ಇನ್ನು ಮೆಟ್ರೋ ಟ್ರ್ಯಾಕ್ಗೆ ಹಾರಿ ವಿದ್ಯಾರ್ಥಿ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರೈಲಿನಡಿಗೆ ಬಿದ್ದು ವಿದ್ಯಾರ್ಥಿಯ ರುಂಡ ಮುಂಡ ಬೇರ್ಪಟ್ಟಂತಹ ದಾರುಣ ಘಟನೆ ಇದು. ರೈಲಿನಡಿ ಸಿಲುಕಿದಂತಹ ಮೃತದೇಹವನ್ನ ಅಧಿಕಾರಿಗಳು ಹೊರಗಡೆ ತೆಗೆಯುತ್ತಾರೆ. ಆದರೆ ರುಂಡ ಮುಂಡ ಬೇರೆ ಆದಂತಹ ಸ್ಥಿತಿಯಲ್ಲಿ ಮೃತದೇಹ ಪತ್ತೆಯಾಗಿದೆ. ಮೆಟ್ರೋ ಟ್ರ್ಯಾಕ್ಗೆ ಹಾರಿ ವಿದ್ಯಾರ್ಥಿ ಆತ್ಮಹತ್ಯೆ ಮಾಡಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ವಿದ್ಯಾರ್ಥಿಯ ದೇಹವೇ ಪೀಸ್ ಪೀಸ್ ಆಗೋಗಿದೆ. ತಲೆ ಬೇರೆ, ದೇಹದ ಇತರ ಭಾಗಗಳು ಬೇರೆ ಅನ್ನುವ ರೀತಿಯ ಒಂದು ಪೀಸ್ ಪೀಸ್ ಆದ ರೀತಿಯಲ್ಲಿ ಮೃತದೇಹ ಪತ್ತೆಯಾಗಿರೋದು ನಿಜಕ್ಕೂ ಕೂಡ ಅತ್ಯಂತ ದಾರುಣವಾದಂತಹ ಸ್ಥಿತಿಯಲ್ಲಿ ಮೃತದೇಹ ಪತ್ತೆಯಾಗಿದೆ. ಆ ಟ್ರ್ಯಾಕ್ ಎಡೆಯಲ್ಲಿ ಸಿಕ್ಕಾಕೊಂಡಿರುವಂತಹ ಕಾರಣಕ್ಕಾಗಿ ಅದನ್ನ ತೆಗೆಯೋದು ಕೂಡ ದೊಡ್ಡ ಚಾಲೆಂಜ್. ಹೀಗಾಗಿ ಸದ್ಯ ಸಂಚಾರವನ್ನು ಅಲ್ಲಿ ಸ್ಥಗಿತಗೊಳಿಸಲಾಗಿದೆ. ಪ್ರಯಾಣಿಕರನ್ನ ವಾಪಸ್ ಕಳುಹಿಸಲಾಗ್ತಾ ಇದೆ. ಮೆಟ್ರೋ ಸ್ಟೇಷನ್ ಅನ್ನ ಸದ್ಯಕ್ಕೆ ತಾತ್ಕಾಲಿಕವಾಗಿ ಬಂದ್ ಮಾಡಲಾಗಿದೆ. ಆತನಿಗೆ ಸುಮಾರು 19ರಿಂದ 20 ವರ್ಷ ವಯಸ್ಸಿರ್ಬೋದು ವಿದ್ಯಾರ್ಥಿ ಅಂತ ಹೇಳಲಾಗ್ತಾ ಇತ್ತು. ಮೆಟ್ರೋ ಹಳಿ ಮೇಲಿಂದ ಮೃತದೇಹವನ್ನು ಈಗ ಪೊಲೀಸರು ಹೊರತೆಗೆದಿದ್ದಾರೆ. ಹೊರತೆಗೆಯುವ ಸಂದರ್ಭ ರುಂಡ ಮುಂಡ ಬೇರ್ಪಟ್ಟಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಇನ್ನು ವಿದ್ಯಾರ್ಥಿಯ ಸಮಸ್ಯೆ ಏನಾಗಿತ್ತು, ಯಾವ ಕಾರಣಕ್ಕಾಗಿ ಆತ ಆತ್ಮಹತ್ಯೆಗೆ ಶರಣಾದ ಗೊತ್ತಿಲ್ಲ. ಆದರೆ ನಿಜಕ್ಕೂ ಅತ್ಯಂತ ಭೀಕರ ಭೀಭತ್ಸ ಘಟನೆ ಇದು. ಇದ್ದಕ್ಕಿದ್ದಂತೆ ವ್ಯಕ್ತಿಯೊಬ್ಬರು ಮೆಟ್ರೋ ಹತ್ತೋ ಬದಲು ಟ್ರ್ಯಾಕ್ಗೆ ಹಾರಿ ಪ್ರಾಣ ಕಳ್ಕೊಳ್ತಾರೆ ಅಂತಂದ್ರೆ ಸಹಜವಾಗಿ ಅಲ್ಲಿದ್ದಂತಹ ಪ್ರಯಾಣಿಕರಿಗೂ ಕೂಡ ಆತಂಕದ ಒಂದು ಪರಿಸ್ಥಿತಿ. ಎಲ್ಲರೂ ಕೂಡ ದಿಗ್ಭ್ರಾಂತರಾದ್ರು, ಅವಾಕಾದ್ರೂ ಏನಾಗ್ತಾ ಇದೆ ಅಂತ. ಇನ್ನು ಮೆಟ್ರೋದಲ್ಲಿ ಕೂಡ ಅಷ್ಟೇ, ಅಂದ್ರೆ ಮೆಟ್ರೋ ಪ್ರಯಾಣಿಕರೆಲ್ಲರೂ ಕೂಡ ಒಂದು ಕ್ಷಣ ಏನಾಗ್ತಾರೆ ಅಂತ ನೋಡುವಷ್ಟರಲ್ಲಿ ಪ್ರಾಣಪಕ್ಷಿ ಹಾರು ಹೋಗಿತ್ತು ಆ ವಿದ್ಯಾರ್ಥಿದು. ಆತ ಆತ್ಮಹತ್ಯೆ ನಿರ್ಧಾರ ಮಾಡಿ ಅಲ್ಲಿಗೆ ಬಂದಿದ್ನ, ಹಾಗಾದ್ರೆ ಏನಾಯ್ತು ಆತನಿಗೆ, ಏನ್ ಸಮಸ್ಯೆ ಇತ್ತು ಅಂತದ್ದು ಗೊತ್ತಿಲ್ಲ.
ಕೇಳೋಣ ಈಚೆಗೆ. ಮೊಬೈಲಲ್ಲಿ ಮಾತಾಡ್ತಾ ಮಾತಾಡ್ತಾನೆ ಬ್ಲಡ್.
ಇರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀವಿ. ಪ್ರಥಮ ವರ್ಷದ ಲಾ ಸ್ಟೂಡೆಂಟ್ ಧ್ರುವ್ ಆತ್ಮಹತ್ಯೆಗೆ ಶರಣಾಗಿರೋದು. ಮೆಟ್ರೋ ಟ್ರ್ಯಾಕ್ನಲ್ಲಿ ಆತನ ಪ್ರಾಣ ಪಕ್ಷಿಯೇ ಹಾರಿ ಹೋಗಿದೆ. ಇದು ಆತ್ಮಹತ್ಯೆ ಪ್ರಕರಣ ಅಂತ ಗೊತ್ತಾಗ್ತಾ ಇದೆ ಮೇಲ್ನೋಟಕ್ಕೆ. ಇನ್ನು ಇದ್ರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ಬರಬೇಕಾಗಿದೆ. ಇನ್ನು ಮೃತದೇಹವನ್ನ ಸಾಗಿಸೋದು ತುಂಬಾ ಸವಾಲಾಗಿದೆ ಅಲ್ಲಿ. ಯಾಕಂದ್ರೆ ಇಡೀ ದೇಹ ಒಂದೇ ದೇಹವಾಗಿ ಸಿಕ್ಕಿಲ್ಲ, ರುಂಡ ಮುಂಡ ಬೇರ್ಪಟ್ಟ ಸ್ಥಿತಿಯಲ್ಲಿ ಮೆಟ್ರೋ ಟ್ರ್ಯಾಕ್ನಿಂದ ಮೃತದೇಹವನ್ನ ಹೊರತೆಗಿಬೇಕಾಯಿತು. ಇನ್ನು ಆತನ ಪೋಷಕರು ಯಾರು, ಆತನ ಮನೆಯಲ್ಲಿ ಆತನ ಹಿನ್ನೆಲೆ ಏನು, ಯಾವ ಕಾರಣಕ್ಕಾಗಿ ಆತ ಆತ್ಮಹತ್ಯೆ ಮಾಡಿಕೊಂಡ, ಏನಾದ್ರು ಒತ್ತಡ ಇತ್ತಾ ಗೊತ್ತಿಲ್ಲ. ಇಲ್ಲಿ ಮೃತದೇಹ ತೆಗೆಯೋದೇ ಹರಸಾಹಸ ಆಗೋಯ್ತು ಅಲ್ಲಿ ಸಿಬ್ಬಂದಿಗೆ. ಟ್ರ್ಯಾಕ್ನ ಎಡೆಯಲ್ಲಿ ಸಿಕ್ಕಾಕೊಂಡಿತ್ತು ಅನ್ನುವಂತಹ ಮಾಹಿತಿ ಇದೆ. ಇನ್ನು ಸದ್ಯ ಈ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೃತದೇಹವನ್ನ ಸಾಗಿಸ್ತಾ ಇರುವಂತಹ ದೃಶ್ಯ. ಸರ್ಕಾರಿ ಕಾಲೇಜಲ್ಲಿ LLB ವ್ಯಾಸಂಗ ಮಾಡ್ತಾ ಇದ್ನಂತೆ ಮಹಾರಾಷ್ಟ್ರದ ಮುಂಬೈ ಮೂಲದ ಯುವಕ ಧ್ರುವ್ ಅನ್ನುವಂತಹ ಮಾಹಿತಿ ಸಿಕ್ಕಿದೆ.
ಇನ್ನು ಆತ ಯಾವ ಕಾರಣಕ್ಕೆ ಈ ರೀತಿ ಸಾವಿಗೆ ಶರಣಾದ? ನಿಜಕ್ಕೂ ಕೂಡ ದುರಂತ ಇದು. ಧ್ರುವ್ ಟಕ್ಕರ್ ಮುಂಬೈ ಮೂಲದವನು, National Law College first year ವಿದ್ಯಾರ್ಥಿಯಾಗಿದ್ದ. ಸುಮಾರು 19ರಿಂದ 20 ವರ್ಷ ವಯಸ್ಸು. ಸರ್ಕಾರಿ ಕಾಲೇಜಲ್ಲಿ LLB ವ್ಯಾಸಂಗ ಮಾಡ್ತಾ ಇದ್ರು. ಮಹಾರಾಷ್ಟ್ರದ ಮುಂಬೈ ಮೂಲದವರು. ಇದಿಷ್ಟು ಆತನ ಬಗ್ಗೆ ಸಿಕ್ಕಿರುವಂತಹ ಮಾಹಿತಿ.
ಮೈಸೂರು ರಸ್ತೆ ಸ್ಯಾಟಲೈಟ್ ಬಸ್ ಸ್ಟಾಪ್ ಮೂಲಕ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನೆ ಆಗ್ತದೆ. ಅಲ್ಲೂ ಕೂಡ ಮರಣೋತ್ತರ ಪರೀಕ್ಷೆ ಆದ ನಂತರ
ಇದರ ಆಚೆಗೆ ಮಾಹಿತಿ ಸಿಗಬೇಕಾಗಿದೆ. ಆತನ ಪೋಷಕರು ಯಾರು? ಪೋಷಕರು ಈಗ ಸ್ಥಳಕ್ಕೆ ದೌಡಾಯಿಸುವಂತಹ ಸಂದರ್ಭ ಕೂಡ. ಯಾಕಂದ್ರೆ ಇದು ಏನಾಯ್ತು, ಯಾಕಾಯ್ತು ಗೊತ್ತಿಲ್ಲ, ಹಿನ್ನೆಲೆ ಏನು, ಈ ಆತನಿಗೆ ಯಾವ ರೀತಿಯ ಒತ್ತಡ ಇತ್ತು, ಏಕಾಏಕಿ ಅಲ್ಲಿ ಟ್ರ್ಯಾಕ್ಗೆ ಜಿಗಿಯುವಂತಹ ಪ್ರಯತ್ನವನ್ನು ಆತ ಯಾಕೆ ಮಾಡ್ದ, ಏನಾದರೂ ಪರೀಕ್ಷೆಯ ಒತ್ತಡ ಇತ್ತಾ, ಅಥವಾ ಪೋಷಕರಿಂದ ಏನಾದರೂ ಒತ್ತಡ ಇತ್ತಾ, ಅಥವಾ ಬೇರೆ ಏನಾದರೂ ಸಮಸ್ಯೆಗಳಿತ್ತಾ, ಬೇರೆ ಏನಾದರೂ ಘಟನೆ ಆತನನ್ನು ಬಾಧಿಸ್ತಾ ಇತ್ತಾ, ಒತ್ತಡದಲ್ಲಿದ್ರ, ಖಿನ್ನತೆಯಲ್ಲಿದ್ರ ಗೊತ್ತಿಲ್ಲ.
ಮೊಬೈಲಲ್ಲಿ ಮಾತಾಡ್ತಾ.
ಇನ್ನೂ ಏನೇನೋ ಕಾರಣಗಳಿರಬಹುದು. ಆ ಕಾರಣಗಳಿಗೆ ಸಂಬಂಧಪಟ್ಟಂತೆ ತನಿಖೆ ಈಗ ಆರಂಭ ಆಗತ್ತೆ. ಆತನ ಪೋಷಕರು ಯಾರು ಅನ್ನೋದು ಕೂಡ ಇನ್ನು ಪತ್ತೆ ಹಚ್ಚಬೇಕಾಗಿದೆ ಅಂತ ಅನ್ಸುತ್ತೆ. ಡೀಟೇಲ್ ಸಿಕ್ಕಿದೆ, ಧ್ರುವ್ ಅಂತ, ನ್ಯಾಷನಲ್ ಲಾ ಸ್ಟೂಡೆಂಟ್. ಇನ್ನು ಮೊಬೈಲ್ನಲ್ಲಿ ಮಾತಾಡ್ತಾ ಮಾತಾಡ್ತಾನೆ ಆತ ಟ್ರ್ಯಾಕಿಗೆ ಹಾರಿದ್ದಾನೆ. ಆತ್ಮಹತ್ಯೆಗೂ ಮುನ್ನ ಧ್ರುವ್ ಫೋನ್ನಲ್ಲಿ ಮಾತಾಡ್ತಾ ಇದ್ರಂತೆ. ಯಾರ ಹತ್ರ ಮಾತಾಡ್ತಾ ಇದ್ರು ಹಾಗಾದ್ರೆ? ಸ್ಥಳದಲ್ಲಿದ್ದಂತಹ ಪ್ರತ್ಯಕ್ಷದರ್ಶಿ TV9ಗೆ ಕೊಟ್ಟಂತಹ ಮಾಹಿತಿ ಇದು. ಮಾತಾಡ್ತಾ ಮಾತಾಡ್ತಾ ಪ್ರಾಣ ಕಳ್ಕೊಂಡಂತಹ ಧ್ರುವ್ ಯಾರ ಹತ್ರ ಮಾತಾಡ್ತಾ ಇದ್ರು ಹಾಗಾದ್ರೆ? ಮೊಬೈಲ್ನಲ್ಲಿ ಮಾತಾಡ್ತಲೇ ಅಲ್ಲಿ ಟ್ರ್ಯಾಕ್ಗೆ ಜಿಗಿತಾರೆ. ಆತ್ಮಹತ್ಯೆಗೂ ಮುನ್ನ ಫೋನ್ನಲ್ಲಿ ಮಾತಾಡ್ಕೊಂಡು ಮಾತಾಡ್ಕೊಂಡೇ ಮೆಟ್ರೋ ಟ್ರ್ಯಾಕ್ಗೆ ಹಾರ್ತಾರಂತೆ. ಇದು ಪ್ರತ್ಯಕ್ಷದರ್ಶಿ ಹೇಳಿರುವಂತಹ ಮಾತು, ಕೊಟ್ಟಿರುವಂತಹ ಮಾಹಿತಿ. ವಿದ್ಯಾರ್ಥಿಯ ಮೃತದೇಹವನ್ನೀಗ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಮೊಬೈಲ್ ಅಲ್ಲಿ ಮಾತಾಡ್ತಾನೆ ಟ್ರ್ಯಾಕ್ಗೆ ಆತ ಹಾರಿರೋದು. ಇನ್ನು ಆಕಸ್ಮಿಕವಾಗಿ ಬಿದ್ದಿದ್ನ ಅಂತಂದ್ರೆ ಪ್ರತ್ಯಕ್ಷದರ್ಶಿಯವರು ಹೇಳೋ ಪ್ರಕಾರ ಆತ ಹಾರಿರೋದು ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಅಂದ್ರೆ ಇದು ಆತ್ಮಹತ್ಯೆಯ ಪ್ರಯತ್ನವೇ ಆಗಿರಬಹುದು. ಇನ್ನು ಫೋನ್ನಲ್ಲಿ ಆತ ಯಾರ ಜೊತೆಗೆ ಮಾತಾಡ್ತಿದ್ನೋ, ಯಾರ ಜೊತೆ ಜಗಳ ಆಯ್ತೋ, ಅಥವಾ ಏನಾದರೂ ಒತ್ತಡ ಬಂತೋ, ಅಥವಾ ಏನಾದರೂ ವಿಚಾರಕ್ಕೆ ಆತನಿಗೆ ಅವಮಾನ ಆಯ್ತೋ ಗೊತ್ತಿಲ್ಲ. ಹಲವು ಕಾರಣಗಳಿರುತ್ತೆ ಈ ಆತ್ಮಹತ್ಯೆಯ ಹಿಂದೆ. ಆ ಕಾರಣ ಏನು ಅನ್ನೋದನ್ನ ಭೇದಿಸೋದಕ್ಕೆ ಈಗ ಪೊಲೀಸರು ಪರಿಶೀಲನೆ, ತಪಾಸಣೆ, ತನಿಖೆ ಎಲ್ಲವನ್ನ ಕೂಡ, ವಿಚಾರಣೆ ಎಲ್ಲವನ್ನ ಕೂಡ ಶುರು ಮಾಡಿಕೊಂಡಿದ್ದಾರೆ. ಪ್ರತ್ಯಕ್ಷದರ್ಶಿಯವರಿಂದ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಹೇಗಾಯ್ತು ಈ ಘಟನೆ, ಎಷ್ಟೊತ್ತಿಗಾಯ್ತು, ಯಾವ ರೀತಿ ಪರಿಸ್ಥಿತಿ ಇತ್ತು ಆ ಸ್ಥಳದಲ್ಲಿ ಅಂತ. ಆತ ಫೋನ್ನಲ್ಲಿ ಮಾತಾಡ್ತಾ ಇದ್ದ ಅನ್ನೋದು ಪ್ರಾಥಮಿಕವಾಗಿ ಸಿಕ್ಕಿರುವಂತಹ ಮಾಹಿತಿ. ಮಾತಾಡ್ತಾ ಮಾತಾಡ್ತಾನೆ ಆತ ಟ್ರ್ಯಾಕ್ ಜಿಗ್ದ ಅಂದ್ರೆ ಏನಾದ್ರು ಪ್ರೇಮ ಪ್ರಕರಣ ಇರಬಹುದಾ ಗೊತ್ತಿಲ್ಲ. ಈಗ ಧ್ರುವ್ ಮೃತದೇಹವನ್ನ ಸ್ಥಳಾಂತರ ಮಾಡಲಾಗ್ತಾ ಇರುವಂತಹ ದೃಶ್ಯವನ್ನ ಗಮನಿಸ್ತಾ ಇದ್ದೀವಿ.
ಯಾರೋ ಮುಂದೆ ಹೋಗ್ಬಿಡಿ, ಮುಂದೆ ಹೋಗ್ಬಿಡಿ, ಮುಂದೆ ಹೋಗ್ಬಿಡಿ. ಹಿಂದೆ ಬೇಡ, ಹಿಂದೆ.
ಅತ್ಯಂತ ದಾರುಣ ಸ್ಥಿತಿಯಲ್ಲಿ ದುರಂತ ಸಾವಿಗೀಡಾದಂತಹ ಪ್ರಕರಣ ಇದು. ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಸಮಸ್ಯೆ ಏನಿತ್ತು ಗೊತ್ತಿಲ್ಲ.
10 ನಿಮಿಷ ಮೊದಲೇ ಮೆಟ್ರೋ ಸ್ಟೇಷನ್ ತಲುಪಿದ ಬಳಿಕ ನಿಲ್ದಾಣದ ಬಲಭಾಗಕ್ಕೆ ವಿದ್ಯಾರ್ಥಿ ಬಂದಿದ್ದ. ವಿದ್ಯಾರ್ಥಿ ಜೊತೆಗೆ ಓರ್ವ ಯುವತಿ ಮತ್ತೆ ಯುವಕ ಕೂಡ ಇದ್ರು. ವಿದ್ಯಾರ್ಥಿ ಒಬ್ಬನೇ ಇರ್ಲಿಲ್ಲ. 10 ನಿಮಿಷ ಮೊದಲೇ ಮೆಟ್ರೋ ಸ್ಟೇಷನ್ಗೆ ಆ ವಿದ್ಯಾರ್ಥಿ ಬಂದಿದ್ದ. ಬಳಿಕ ನಿಲ್ದಾಣದ ಬಲಭಾಗಕ್ಕೆ ವಿದ್ಯಾರ್ಥಿ ತೆರಳಿದ್ದ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಈಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ನಿಜಕ್ಕೂ ಕೂಡ ಅತ್ಯಂತ ಭೀಕರ ದಾರುಣ ಘಟನೆ, ದುರಂತ ಘಟನೆ ಅಂತ ಅನ್ಸುತ್ತೆ. ಏನಾಯ್ತು ಆ ವಿದ್ಯಾರ್ಥಿಗೆ? ಬಾಳಿ ಬದುಕಬೇಕಾದಂತಹ ವಿದ್ಯಾರ್ಥಿ ಆತ್ಮಹತ್ಯೆಗೆ ಶರಣಾಗುವಷ್ಟರ ಮಟ್ಟಿಗಿನ ಸಮಸ್ಯೆ ಏನಾಗಿತ್ತು? ಅಥವಾ ಇದು ಆಕಸ್ಮಿಕವಾಗಿ ಆಗಿರುವಂತಹ ಘಟನೆನ, ಉದ್ದೇಶಪೂರ್ವಕವಾಗಿ ಆಗಿರುವಂತಹ ಘಟನೆನ? ಏನ್ ಸಿಗ್ತಾ ಇದೆ ಪ್ರಾಥಮಿಕ ಮಾಹಿತಿ?
ಅದು ಸುಕನ್ಯಾ, ಖಂಡಿತವಾಗಲೂ ಕೂಡ 2 ಗಂಟೆ 10 ನಿಮಿಷಕ್ಕೆ Attiguppe ಮೆಟ್ರೋ ಸ್ಟೇಷನ್ ಇಂದ ಒಂದು ಸಂಚಾರವನ್ನು ಮಾಡಲಿಕ್ಕೆ ಬಂದಂತ ಮೊದಲ ಅಂದ್ರೆ ವರ್ಷದ ಏನು ಲಾ ಕಾಲೇಜಿನ ಸ್ಟೂಡೆಂಟ್ ಆಗಿರ್ತಾನೆ ಧ್ರುವ್ ಠಾಕೂರ್ ಅಂತೇಳಿ, ಮುಂಬೈ ಮೂಲದ ಯುವಕ ಅನ್ನುವಂಥ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಿರುವಂಥದ್ದು. 19ರಿಂದ 20 ವರ್ಷ ವಯಸ್ಸು ಆತನಿಗೆ ಅನ್ನುವಂಥ ಮಾಹಿತಿನ ಈಗಾಗಲೇ ಕೂಡ BMRCL ಅಧಿಕಾರಿಗಳು ಕೊಡ್ತಾ ಇರುವಂಥ. ಸದ್ಯ ನನಗೆ Attiguppe ಮೆಟ್ರೋ ಸ್ಟೇಷನ್ನ ಮುಂಭಾಗದಲ್ಲಿದ್ದೀನಿ. ಆತ 10 ನಿಮಿಷಕ್ಕೆ ಮುಂಚಿತವಾಗಿ, ಅಂದ್ರೆ ಟ್ರೈನು ಬರುವ 10 ನಿಮಿಷ ಮುಂಚಿತವಾಗಿ ಕೂಡ ಆತ ಮೆಟ್ರೋ ಸ್ಟೇಷನ್ಗೆ, ಅಂದ್ರೆ Attiguppe ಮೆಟ್ರೋ ಸ್ಟೇಷನ್ಗೆ ಬಂದಿತ್ತ ಅನ್ನುವಂಥ ಮಾಹಿತಿನ ಈಗ ಆಲ್ರೆಡಿ ಕೂಡ ಪೊಲೀಸ್ ಹಿರಿಯ ಅಧಿಕಾರಿಗಳು ಮತ್ತು ಮೆಟ್ರೋ ಹಿರಿಯ ಅಧಿಕಾರಿಗಳು ಮಾಹಿತಿಯನ್ನು ಕೊಡ್ತಾ ಇರುವಂಥದ್ದು. ಅವನ ಜೊತೆಯಲ್ಲಿ ಇಬ್ಬರು ಏನೋ ಬಂದಿದ್ರು, ಆತ ಬರುವಂಥ ಸಂದರ್ಭದಲ್ಲಿ ಇಬ್ಬರು ಬಂದಿದ್ರು, ಅವನ ಪಕ್ಕದಲ್ಲೇ ನಿಂತ್ಕೊಂಡಿದ್ರು ಅನ್ನೋಂಥ ಒಂದು ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಿರುವಂಥದ್ದು. ಮುಂಬೈ ಮೂಲದ ಯುವಕ ಈತ ಬೆಂಗಳೂರಿನ ನ್ಯಾಷನಲ್ ಲಾ ಕಾಲೇಜಿನಲ್ಲಿ ಮೊದಲನೇ ವರ್ಷದ ಒಂದು ವಿದ್ಯಾಭ್ಯಾಸವನ್ನು ಕೂಡ ಈತ ಮಾಡ್ತಿದ್ದ ಅನ್ನೋಂಥ ಮಾಹಿತಿ ಸದ್ಯಕ್ಕೆ ಲಭ್ಯವಾಗ್ತಿರುವಂಥದ್ದು. ಆತನ ಪೋಷಕರಿಗೆ ಈಗಾಗಲೇ ಕೂಡ ಮಾಹಿತಿಯನ್ನು ನೀಡಲಾಗಿದೆ ಅನ್ನುವಂಥದ್ದು. ಈಗ ಆತನ ಮೃತದೇಹವನ್ನ Attiguppe ಮೆಟ್ರೋ ಸ್ಟೇಷನ್ ಇಂದ ಈಗಾಗಲೇ ವಿಕ್ಟೋರಿಯಾ ಆಸ್ಪತ್ರೆಗೆ ಕೂಡ ತೆಗೆದುಕೊಂಡು ಹೋಗಿರುವಂಥದ್ದು. ಅಂದ್ರೆ ನೀವು ಹೇಳ್ತಿದ್ದಂತೆ ಬಾಳಿ ಬದುಕಬೇಕಾದಂಥ ಹುಡುಗ, ಅಂದ್ರೆ ಸಾಯುವಂತ ವಯಸ್ಸು ಕೂಡ ಅಲ್ಲ ಆತನದ್ದು. ಅಂದ್ರೆ 19ರಿಂದ 20 ವರ್ಷ ಅನ್ನುವಂಥದ್ದು. ಅಂದ್ರೆ ಇನ್ನೇನು ಈಗಷ್ಟೇ ವಿದ್ಯಾಭ್ಯಾಸವನ್ನು ಕೂಡ, ಅಂದ್ರೆ ಡಿಗ್ರಿ ವಿದ್ಯಾಭ್ಯಾಸವನ್ನು ಕೂಡ ಆರಂಭ ಮಾಡಿದ್ದ. ಏನಾಗಿತ್ತು ಅನ್ನುವಂಥ ಕಾರಣ ಈಗಲೂ ಕೂಡ ಪೊಲೀಸರಿಗೂ ಮತ್ತೆ ಮೆಟ್ರೋ ಅಧಿಕಾರಿಗಳಿಗೂ ಕೂಡ ಗೊತ್ತಾಗಿಲ್ಲ. ಆತನ ಜೊತೆಯಲ್ಲಿ ಇಬ್ಬರು ಬಂದಿದ್ರು ಅನ್ನೋಂಥ ಒಂದು ಮಾಹಿತಿ. ಅಂದ್ರೆ ಆತನ ಉದ್ದೇಶಪೂರ್ವಕವಾಗಿ ಈತ ಏನಾದ್ರು ಅಂದ್ರೆ ಆತ್ಮಹತ್ಯೆ ಮಾಡ್ಕೊಂಡ, ಇಲ್ಲ ಏನಾಗಿತ್ತು, ಕಾಲೇಜಲ್ಲಿ ಏನಾದ್ರು ಘಟನೆ ನಡೆದಿತ್ತಾ, ಇಲ್ಲ ಮನೇಲಿ ಏನಾದ್ರು ಈ ತರದ್ ಏನಾದ್ರು ಇತ್ತ ಅನ್ನೋಂಥ ನಿಟ್ಟಿನಲ್ಲಿ ಈಗ ಆಲ್ರೆಡಿ BMRCL ಅಧಿಕಾರಿಗಳಿರ್ಬೋದು, ಪೊಲೀಸ್ ಅಧಿಕಾರಿಗಳು ಕೂಡ ಮಾಹಿತಿಯನ್ನು ಕಲೆ ಹಾಕ್ತಿರುವಂಥದ್ದು.
ಎಸ್,
ಸುಕನ್ಯಾ.
ಓಕೆ, ಧನ್ಯವಾದ ಕಿರಣ್ ಸೂರ್ಯ.